ಹಲೋ ಹಾಯ್ ನಮಸ್ತೆ, welcome back to my channel. ಯಾರೆಲ್ಲ ನಮ್ಮ ಚಾನಲ್ ನೋಡ್ತೀರಾ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವೀಡಿಯೋದಲ್ಲಿ beeds use ಮಾಡ್ಕೊಂಡು ಯಾವ ರೀತಿ ಕುಚ್ಚು ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಮೊದಲಿಗೆ beeds use ಮಾಡ್ಕೊಂಡು ಕುಚ್ಚು ಹಾಕೋದಕ್ಕೆ ಯಾವ್ಯಾವ ಐಟಮ್ಸ್ ಬೇಕು ಅಂತ ನೋಡೋಣ. ಗ್ಲೂ ಬೇಕಾಗುತ್ತೆ, ದಪ್ಪ ಹೋಲ್ ದಪ್ಪ ಇರ್ತಕ್ಕಂಥ ಸೂಜಿ ಬೇಕಾಗುತ್ತೆ, ಮತ್ತು ನಿಮ್ಗೆ ಯಾವ ಥರ beeds ಬೇಕೋ ಅವನ್ನ ತೊಗೋಬೇಕಾಗುತ್ತೆ. ಅದು ಒಂದೊಂದರಲ್ಲಿ ಹೋಲ್ ಚಿಕ್ಕದಿರುತ್ತೆ, ಒಂದೊಂದರಲ್ಲಿ ಹೋಲು ಬೀಡ್ಸಲ್ಲಿ ದೊಡ್ಡದಾಗಿರುತ್ತೆ, ನೋಡ್ಕೊಂಡು ತೊಗೋಬೇಕಾಗುತ್ತೆ. ಅದಾದಮೇಲೆ ಸೀರೆ ಯಾವ ಕಲರ್ ಇರುತ್ತೋ ಆ ಕಲರ್ ಸಿಲ್ಕ್ ಥ್ರೆಡ್ಡು, ಅದಾದಮೇಲೆ ಜೆರಿ ಥ್ರೆಡ್ಡು ಕಟ್ಟೋದಕ್ಕೆ ನೋಡಿ ಎಮಿಂಗ್ ಸೂಜಿ, ಮತ್ತು ದಾರ ಇದು ಮಾಡೋದಕ್ಕೆ ಸುತ್ಕೊಳೋದಕ್ಕೆ ಒಂದು ರೈಟಿಂಗ್ ಪ್ಯಾಡು ಅಥವಾ ಯಾವುದಾದ್ರೂ ಬುಕ್ಸ್ ರೊಟ್ಟಿರುತ್ತಲ್ಲ ಅದಾದರೂ ಯೂಸ್ ಮಾಡ್ಕೊಬೋದು. ಬನ್ನಿ ಯಾವ ರೀತಿ ಕುಚ್ಚಾಕೋದು ಅಂತ ನೋಡೋಣ. ಮೊದಲಿಗೆ ನೋಡಿ ಥ್ರೆಡ್ ತೊಗೊಂಡು ಈ ಥರ ಇಟ್ಕೊಂಡು ಪ್ಯಾಡ್ಗೆ ಈ ಥರ ಟ್ವೆಂಟಿ ಫೈವ್ ಎಳೆಗಳ್ನ ಸುತ್ಕೋಬೇಕಾಗುತ್ತೆ. ತ್ರೀ ಫೈವ್ ಟ್ವೆಂಟಿ ಫೈವ್ ಎಳೆ ಸುತ್ಕೊಂಡಿದ್ದೀನಿ. ಈಗ ಸಿಸರ್ ಅಥವಾ ಟ್ರಿಮ್ಮರಿಂದ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಗ್ಲೂ ಹಾಕ್ಕೊಳ್ಳೋಣ. ನಾರ್ಮಲ್ ಗ್ಲೂ ಹಾಕಿದ್ರು ನಡೆಯುತ್ತೆ. ನೋಡಿ ಈ ಥರ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ನೋಡಿ ಅದೇ ಥರ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಯಾವ ರೀತಿ ಹಾಕೋದಂತ ಬನ್ನಿ ನೋಡೋಣ. ನೋಡಿ ಈ ಥರ ಸೂಜಿಗೆ ನಾವೇನು ಟ್ವೆಂಟಿ ಫೈವ್ ಎಳೆ ದಾರ ಇದು ಮಾಡ್ಕೊಂಡಿದ್ವಲ್ವ ಅದನ್ನು ಪೋಣಿಸ್ಕೊತಾ ಇದ್ದೀನಿ. ಅದಾದಮೇಲೆ ಬೀಡ್ಸನ್ನು ಈ ಸೂಜಿ ಒಳಗೆ ಹಾಕ್ಕೋಬೇಕಾಗುತ್ತೆ. ಈ ಥರ ಹಾಕ್ಕೊಂಡಾದಮೇಲೆ ನೋಡಿ ಈ ಥರ ತಂಬೇನಿರುತ್ತೆ ಇಟ್ಬಿಟ್ಟು ಮಾರ್ಕ್ ಮಾಡಿಕೊಂಡು ಈ ಹೋಲಿಂದನ ಆ ಟ್ವೆಂಟಿ ಫೈವ್ ಎಳೆ ದಾರ ಇರುತ್ತಲ್ವ ಅದನ್ನು ತಕ್ಕೊಂಡು ಅದಾದಮೇಲೆ ಬೀಡ್ಸಿಗೆ ಹಾಕೋಬೇಕಾಗುತ್ತೆ. ಹುಷಾರಾಗಿ ಹಾಕ್ಕೋಬೇಕಾಗುತ್ತೆ.
ಆದಷ್ಟು ಸ್ವಲ್ಪ ಲೆಂತು ಉದ್ದ ಬಿಡ್ಕೋಬೇಕಾಗುತ್ತೆ, ಯಾಕೆಂದರೆ ಕಟ್ ಇದು ಇದು ಸೇರಿಸಿ ಕಟ್ಟಬೇಕಾಗುತ್ತೆ, ಕಟ್ಟೋದಕ್ಕೆ ಬರಲ್ಲ, ಅದಕ್ಕೆ ಸ್ವಲ್ಪ ಲೆಂತಿಯಾಗಿ ಬಿಟ್ಕೋಬೇಕಾಗುತ್ತೆ. ಈ ಥರ ಆದಮೇಲೆ ಹೇಮಿಂಗ್ ಸೂಜಿಗೆ ನಾವು ಜರಿ ಥ್ರೆಡ್ಡು ಪೋಣ್ಸಿಟ್ಕೊಂಡಿದ್ವಲ್ವ, ಅದರಿಂದ ಇದನ್ನು ಕಟ್ಕೋಬೇಕಾಗುತ್ತೆ. ನೋಡಿ ಈ ಥರ ಈ ಥರ ಹೆಬ್ಬೆಟ್ಟು ಬೆರಳಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ಉದ್ದನೇ ಬಿಟ್ಕೋಬೇಕಾಗುತ್ತೆ. ಅದನ್ನು ಜರಿ ಥ್ರೆಡ್ಡ ಈ ಥರ ನಾಟ್ ಹಾಕೋಬೇಕಾಗುತ್ತೆ. ಒಂದು ಮೂರು ನಾಟ್ ಹಾಕೋಬೇಕಾಗುತ್ತೆ. ಎರಡು, ಮೂರು. ಇದಾದಮೇಲೆ ಏನು ನಾಟ್ ಹಾಕ್ಕೊಂಡಿರ್ತೀವಲ್ವ, ಆ ಜರಿ ಥ್ರೆಡ್ ಒಳಗಡೆಯಿಂದ ಈ ಸೂಜಿನ ಹೊರಗಡೆ ಇದಾದಮೇಲೆ ಈ ಥರ ಲೆಂತ್ಗೆ ಕಟ್ ಮಾಡ್ಕೋಬೇಕಾಗುತ್ತೆ. ಇಷ್ಟು ಕಟ್ ಮಾಡ್ಕೊಂಡಾದಮೇಲೆ ನೋಡಿ, ಇದರಲ್ಲಿ ಆಫ್ ತೊಗೊಂಡಿದ್ದೀವಿ, ಇದರಲ್ಲೀಗ ಆಫ್ ತೊಗೊತಾ ಇದ್ದೀನಿ. ತೊಗೊಂಡು ನೀಟಾಗಿ ಲೆವೆಲ್ ಮಾಡ್ಕೋಬೇಕು. ಅದಾದಮೇಲೆ ನೋಡಿ ಈ ಥರ ಗಂಟು ಹಾಕೋಬೇಕಾಗುತ್ತೆ. ಹುಷಾರಾಗಿ ಹಾಕೋಬೇಕು. ಆ ಪಕ್ಕದಲ್ಲಿ ಆಫ್ ಬಿಟ್ಟಿರ್ತೀವಲ್ವ, ಅದು ಜೊತೆಗೆ ಬಂದುಬಿಡುತ್ತೆ. ನೋಡ್ಕೊಂಡು ನಿಧಾನಕ್ಕೆ ಹಾಕೋಬೇಕಾಗುತ್ತೆ. ಹಾಕ್ಕೊಂಡು ಸ್ವಲ್ಪ ಈ ಥರ ಲೂಸಲ್ಲಿ ಬಿಟ್ಕೊಂಡು ಆಮೇಲೆ ಅಳತೆ ನೋಡ್ಕೋಬೇಕು. ಹಂಗೆ ನೋಡ್ಕೊಂಡಾದಮೇಲೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನಾವು ಟೈಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ಥರ. ಈಗ ನೋಡಿ ಇದರಲ್ಲಿ ಆಫ್ ತೊಗೊತಾ ಇದ್ದೀನಿ, ಮತ್ತು ಇದರಲ್ಲಿ ಆಫ್ ಈ ಥರ ಲೆವೆಲ್ ಮಾಡಿಕೊಂಡು ಈ ಥರ ಗಂಟು ಹಾಕ್ಕೋಬೇಕು. ನೋಡಿ ಈಗ ಅಳತೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟಕ್ಕೆ ಅದಾದಮೇಲೆ ಟೈಟ್ ಮಾಡ್ಕೋಬೇಕು.
ನೋಡಿ, ಈ ಥರ ಕಾಣುತ್ತೆ. ನೋಡಿ, ಈ ಥರ ಕಟ್ಟಿದ್ದಾದಮೇಲೆ ಈ ಥರ ಗೋಲ್ಡ್ ಕಲರ್ದು ನಲ್ವತ್ತೆಳೆ ತೊಗೊಂಡಿದ್ದೀನಿ. ಅದಾದಮೇಲೆ ರೆಡ್ ಕಲರ್ದು ನಲ್ವತ್ತ ಎಳೆ ತೊಗೊಂಡಿದ್ದೀನಿ. ಇದನ್ನು ರೆಡ್ ಕಲರ್ದು ಫೋರ್ ಫೋರ್ ಕಟ್ಟಿದ್ದೀನಿ, ಇದು ತ್ರೀ ಕಟ್ತಾಯಿದ್ದೀನಿ. ಇದಕ್ಕೇನು ಸೂಜಿ ಏನು ಅವಶ್ಯಕತೆ ಇರಲ್ಲ. ನೋಡಿ, ಈ ಥರ ಗಮ್ಮಲ್ಲಿ ಈ ಥರ ಶಾರ್ಪ್ ಮಾಡಿಕೊಂಡ್ರೆ ಹೀಗೆ ಈ ಥರ ನಿಧಾನಕ್ಕೆ, ಇದೇನು ತುಂಬ ಲೆಂತ್ ಬೇಕಾಗಲ್ಲ, ಶಾರ್ಟ್ ಬೇಕಾಗುತ್ತೆ. ಈಗ ಹೇಮಿಂಗ್ ಸೂಜಿಲಿ ಅದನ್ನು ನಾಟ್ ಹಾಕ್ಕೊಳ್ಳೋಣ. ನೋಡಿ, ಇದು ಗಂಟು ಏನು ಹಾಕಿರ್ತೀವೋ ಅದು ಫುಲ್ ಕವರ್ ಆಗಬೇಕು. ಈ ಥರ ಈ ಥರ ನಾಟ್ ಹಾಕ್ಕೊಳ್ಳೋಣ. ಇದನ್ನು ಈ ಥರ ಹೆಬ್ಬೆಟ್ಟು ಬೆರಳಲ್ಲಿ ಇಟ್ಕೊಂಡು ಸಿಲ್ಕ್ ಥ್ರೆಡ್ ಕುಚ್ಚು ಏನಿದೆಯಾ ಅದ್ರ ಸುತ್ತ ಬಂದು ಒಂದು ನಾಟ್ ಹಾಕ್ಕೋಬೇಕು. ಟೈಟಾಗಿ ಎಳ್ಕೋಬೇಕಾಗುತ್ತೆ. ಇದೇ ಥರ ಮೂರು ಸತಿ ಹಾಕೋಬೇಕಾಗುತ್ತೆ. ನೋಡಿ, ಬಿಚ್ಚೋಗಲ್ಲ, ಟೈಟಾಗಿರುತ್ತೆ, ತುಂಬ ಗಟ್ಟಿಯಾಗಿರುತ್ತೆ. ನಾಟ್ ಹಾಕ್ಕೊಂಡಾದ್ಮೇಲೆ ಅದೇನು ನಾಟ್ ಹಾಕಿರ್ತೀವಲ್ವ ಅದ್ರ ಒಳಗಡೆಯಿಂದ ಹಿಂಗೆ ನೀಡಲ್ಸ ತೊಗೊಬೇಕು. ಅದಾದಮೇಲೆ ನಿಮ್ಗೆ ಎಷ್ಟು ಲೆವೆಲಿಗೆ ಬೇಕೋ ಅಷ್ಟು ಕಟ್ ಮಾಡ್ಕೋಬೇಕಾಗುತ್ತೆ. ಟೈಟಾಗಿ ಇಟ್ಕೊಂಡಿರಬೇಕು, ಇಲ್ಲಾಂದರೆ ಕೆಳಗಡೆ ಹಂಗೆ ಜರ್ಗೋಗ್ಬಿಡುತ್ತೆ. ಈಗ ಎಮ್ಮಿಂಗ್ ಸೂಜಿಲಿ ನಾಟ್ ಹಾಕ್ಕೊಳ್ಳೋಣ. ಇದು ಇವು ಇದು ಗಂಟು ಏನು ಹಾಕಿರ್ತೀವೋ ಅದು ನೀಟಾಗಿ ಕವರ್ ಆಗಿರಬೇಕು. ತುಂಬ ಎಳ್ಕೊಳೋದಕ್ಕೆ ಹೋಗಬಾರ್ದು. ತುಂಬ ಟೈಟಲ್ಲಿ ಥ್ರೆಡ್ನ ನಾಟ್ ಹಾಕ್ಕೋಬೇಕಾಗುತ್ತೆ ಸಿಲ್ಕ್. ಇದಾದಮೇಲೆ ನೋಡಿ, ಈ ಥರ ಈಗ ನಿಮಗೆ ಯಾವ ಲೆಂತಿಗೆ ಬೇಕು ಅಷ್ಟಕ್ಕೆ ಕಟ್ ಮಾಡ್ಕೊಳ್ಳಿ. ಫಸ್ಟೇ ಲೆವೆಲಾಗಿ ಕಟ್ ಮಾಡಬೇಕಂತ ಏನಿಲ್ಲ, ಒಂದು ಅಂದಾಜಿಗೆ ಕಟ್ ಮಾಡಿಕೊಂಡು ಆಮೇಲೆ ಲೆವೆಲಿಗೆ ಕಟ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಓಕೆ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye friends.